ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಬಸವರಾಜ್ ತಾಳಿಕೋಟಿ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ದುಷ್ಟ ಉದ್ದಿಮೆದಾರರಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾಕೆ ಹೋರಾಟ?
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಮೀಸಲಾತಿಯನ್ನು ವಿರೋಧ ಮಾಡ್ತಿರುವ ಭ್ರಷ್ಟ ಉದ್ದಿಮೆದಾರರಿಗೆ ಓಡಿಸಿ, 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 ಓಡಿಸಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಓ, ಮಾತಾಡ್ರಿ. ಎದ್ರ ಸಲುವಾಗಿ ಮನೆ ಕೊಡಕ್ ಬಂದ್ರಿ? ಮಾತಾಡೋದು ಯಾರೊಬ್ರು ಮಾತಾಡ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ಉದ್ಯಮಿಗಳಿಗೆ, ಕನ್ನಡ ವಿರೋಧಿ ಉದ್ಯಮಿಗಳಿಗೆ, ಕುಮ್ಮಕ್ಕು ನೀಡುತ್ತಿರುವ ರಾಜಕಾರಣಿಗಳಿಗೆ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಏನು ಕನ್ನಡ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತಹ ಎಲ್ಲ ಭ್ರಷ್ಟ ದುಷ್ಟ ಉದ್ಯಮಿಗಳ ಒಂದು ಮಾತನ್ನ, ಒಂದು ಹೇಳಿಕೆಯನ್ನು ವಿರೋಧಿಸಿ ಇವತ್ತು ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಿನಾದ್ಯಂತ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ರಾಜ್ಯ ಸರ್ಕಾರ ಏನು ಕನ್ನಡಿಗರಿಗೆ ಸಿ ಮತ್ತು ಡಿ ದರ್ಜೆಯಲ್ಲಿ 100% ಉದ್ಯೋಗವನ್ನು ಕೊಡಬೇಕು ಹಾಗೂ ಎ ಮತ್ತು ಬಿ ದರ್ಜೆಯಲ್ಲಿ ಅನುಪಾತದ ಸರಿಯಾಗಿ 50 ಮತ್ತು 75% ಏನು ಉದ್ಯೋಗ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಏನು ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ. ಆ ವಿಧೇಯಕ ಮಂಡನೆಯಾದ ಕೇವಲ 12 ಗಂಟೆಗಳಲ್ಲಿ ನಮ್ಮ ಕರ್ನಾಟಕದ ಅನ್ನ, ಗಾಳಿ, ನೀರನ್ನ ತಿಂದು ನಮ್ಮ ಕನ್ನಡಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಆ ನಿರ್ಣಯವನ್ನು ಏನು ವಿರೋಧಿಸಿ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂತ ಉದ್ಯಮಿಗಳ ಪರವಾನಗಿಗಳನ್ನ ನಮ್ಮ ಸರ್ಕಾರ ರದ್ದು ಮಾಡಬೇಕು, ಅಂತವರನ್ನು ನಮ್ಮ ರಾಜ್ಯವನ್ನು ಬಿಟ್ಟು ಒತ್ತು ಓಡಿಸಬೇಕು ಅಂತಕ್ಕಂಥ ನಿರ್ಣಯವನ್ನು ಎತ್ತಿಕೊಂಡು ಇವತ್ತಿನ ದಿವಸ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಉದ್ಯಮಿದಾರರಿಗೆ ಈ ಹೋರಾಟ ಮುಖಾಂತರ ನಾವು ಏನು ಎಚ್ಚರಿಕೆ ಕೊಡ್ತಾ ಇದೀವಪ್ಪ ಅಂತಂದ್ರೆ, ನೀವು ಕೇವಲ ಕರ್ನಾಟಕಕ್ಕೆ ಬಂದು 4-5 ವರ್ಷ ನಮ್ಮ ಕನ್ನಡದ ಅನ್ನವನ್ನು ತಿಂದು ನಿಮಗೆ ಸೊಕ್ಕಿರಬೇಕಾದ್ರೆ ಕನ್ನಡ ಮಣ್ಣಲ್ಲಿ ಹುಟ್ಟಿ ಇವತ್ತೇನು ಬೆಳೆದು ನಮ್ಮ ಕನ್ನಡದ ಅನ್ನವನ್ನು ತಿಂದಿರ್ತಕ್ಕಂಥ ಕನ್ನಡಿಗರಿಗೆ ಇನ್ನಷ್ಟು ಸೊಕ್ಕಿರ್ಬೇಕಂತಕ್ಕಂಥ ಒಂದು ಮಾತನ್ನ ನೀವು ಇವತ್ತಿನ ದಿವಸ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡ್ಲಿಕ್ಕೆ ಇಷ್ಟಪಡ್ತೀವಿ. ಇವತ್ತೇ ನೀವು ಎಚ್ಚೆತ್ಕೊಳ್ಬೇಕು. ನೀವೇನು ಇವತ್ತು ವಿರೋಧ ಮಾಡಿದ್ದೀರಿ, ಅದರಲ್ಲೇ ಕೆಲವೊಂದು ನಮ್ಮ ಫೋನ್ ಪೇ CEO Sameer ಅಂತಕ್ಕಂಥವ್ರು ವಿರೋಧ ಮಾಡಿರ್ತಕ್ಕಂಥ 12 ಗಂಟೆಯಲ್ಲಿ ನಮ್ಮ ಕನ್ನಡ ಪರ ಹೋರಾಟವನ್ನ ಏನಪ್ಪಾ ಅಂದ್ರೆ ಅಂಜಿ ಯಾವ್ದಾದ್ರು ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಸೋಲೊಪ್ಪಿಕೊಂಡು ಕನ್ನಡಿಗರಿಗೆ ಕ್ಷಮೆ ಯಾಚನೆಯನ್ನು ಮಾಡಿದ್ದಾರೆ. ಅದರಂತೆ ನೀವೇನು ಕನ್ನಡಕ್ಕೆ ವಿರೋಧವನ್ನು ಮಾಡ್ತಾ ಇದ್ದೀರಿ, ಎಲ್ಲರೂ ಕೂಡ.
ಬೇಕೇ ಬೇಕು, ಬೇಕೇ ಬೇಕು.
ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಮೀಸಲಾತಿಯನ್ನು ವಿರೋಧ ಮಾಡುತ್ತಿರುವ ದುಷ್ಟ ರಾಜಕಾರಣಿಗಳಿಗೆ, ಉದ್ಯಮಿದಾರರಿಗೆ ಬೆನ್ನೆಲುಬಾಗಿ ನಿಂತಂತ ಭ್ರಷ್ಟ ರಾಜಕಾರಣಿಗಳಿಗೆ.
Okay sir.